ಇಲ್ಲಿ ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರಂತಲ್ಲ. ನಾನು ಕೇಳ್ತಾ ಇರೋದು ಇಲಾಖೆಯಲ್ಲಿ ಅಥವಾ ಈ ಜಿಲ್ಲಾಡಳಿತದಲ್ಲಿ, ಈ ವ್ಯವಸ್ಥೆಯಲ್ಲಿ, ಈ ಸರ್ಕಾರದಲ್ಲಿ ಇನ್ನೆಷ್ಟು ಹೆಣಗಳು ಬೀಳಬೇಕು, ಇನ್ನೆಷ್ಟು ಅಮಾಯಕರು ಇಲ್ಲಿ ಸಾಯಬೇಕು, ಇನ್ನೆಷ್ಟು ನಾಶ ನಷ್ಟ ಆಗಬೇಕು ಅಂತ ನೀವು ಕಾಯ್ತಾ ಇದ್ದೀರಿ. ಹೆಣಗಳನ್ನಿಟ್ಟು ಇಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗುದಿಲ್ಲ? ಪ್ರಪ್ರಥಮವಾಗಿ ಈ ರಾಜ್ಯದ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ಅದರ ಜೊತೆಗೆ ಇಲ್ಲಿಯ SP ಅನ್ನು ವರ್ಗಾವಣೆ ಮಾಡಬೇಕು.
ಇದನ್ನು ನಾವು ಕೊನೆಗೊಳಿಸಬೇಕಾದ್ರೆ ಪ್ರಬುದ್ಧ ನಾಗರಿಕರು ಇದರ ವಿರುದ್ಧ ನಿಲ್ಲಬೇಕಾಗ್ತದೆ. ಅದರಲ್ಲೂ ಮಾಧ್ಯಮ ಮಿತ್ರರು ಇದರ ಬಗ್ಗೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾದಂಥ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವಿದ್ದೀವಿ. ನಾವು 27ನೇ ತಾರೀಕು ಅನ್ನುವುದನ್ನು ಇಲ್ಲಿ ಬೊಟ್ಟು ಮಾಡಿ ಮಾತಾಡಬೇಕಾಗ್ತದೆ. ಯಾಕೆ 27ನೇ ತಾರೀಕು ಸಂಘ ಪರಿವಾರ ಗುಂಪು ಹತ್ಯೆಗೆ ಮೀಸಲಿಟ್ಟಿದೆಯಾ ಅಂತೇಳಿ. ಕಳೆದ ತಿಂಗಳು 27ನೇ ತಾರೀಕಿಗೆ ಕುಡುಪು ಹತ್ಯೆ ಮಾಡ್ತದೆ. ಅದರ ನಂತರ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ಕೊಲೆ ಆಗ್ತದೆ. ಅದರ ಮುಂದಿನ ಭಾಗವಾಗಿ ಈ ನಗರದಲ್ಲಿ, ನಗರ ವ್ಯಾಪ್ತಿಯಲ್ಲಿಯೇ ಸರಿಸುಮಾರು 11 ಚೂರಿ ಇರಿತಗಳು ಮತ್ತು ಹಲ್ಲೆಗಳು ಪ್ರಕರಣಗಳು ದಾಖಲಾಗ್ತದೆ. ಅದಲ್ಲದೆ ಜಿಲ್ಲಾದ್ಯಂತ ಬಹಳಷ್ಟು ಕಡೆಗಳಲ್ಲಿ ಹಲ್ಲೆಗೆ ಯತ್ನಗಳು ನಡೀತದೆ. ಒಂದು ತಂಡ, ರೌಡಿ ಪಟದಲ್ಲಿರ್ತಕ್ಕಂತಹ ತಂಡಗಳು ಆಯುಧಗಳನ್ನಿಟ್ಟುಕೊಂಡು ಕೆಲವೊಂದು ವ್ಯಕ್ತಿಗಳನ್ನು ಹಿಮ್ಮಟ್ಟಿಸಿದ್ದು, ಕೆಲವೊಂದು ಮನೆ ಬಾಗಿಲಿಗೆ ಹೋಗಿರುವಂಥದ್ದು ಕೂಡ ಈ ಸಮಾಜದಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿದೆ. ಇದೆಲ್ಲವೂ ಕೂಡ ಇಲಾಖೆಯ ಗಮನಕ್ಕಿದ್ದು, ಈಗಾಗಲೇ ನಾಯಕರುಗಳು ಪ್ರಸ್ತಾಪ ಮಾಡಿದಂತೆ ಇದೆಲ್ಲವೂ ಕೂಡ ಇಲಾಖೆಯ ಗಮನಕ್ಕಿದ್ದು ಕೂಡ ಇಷ್ಟು ಒಂದು ಪ್ರೀ ಪ್ಲ್ಯಾಂಡ್ ಆಗಿ ಒಬ್ಬ ಅಬ್ದುಲ್ ರಹೀಮ್ ಅನ್ನುವಂತಹ ಒಬ್ಬ ಅಮಾಯಕ ಮುಗ್ಧ ವ್ಯಕ್ತಿ, ಯಾವುದೇ ಸಂಘಟನೆಗಳಲ್ಲಿ, ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಅಥವಾ ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ತೊಡಗಿಸಿಕೊಳ್ಳದೇನೆ ತಾನು ತನ್ನ ಸಮಾಜ ಸೇವೆ, ತಮ್ಮ ಸಮಾಜ, ಅಲ್ಲಿ ಸಮಾಜ ಅಂತ ಹೇಳುವಾಗ ಒಂದು ಧರ್ಮ ಮಾತ್ರ ಅಲ್ಲ, ಆ ಪ್ರದೇಶದಲ್ಲಿ ಹೋಗಿ ಮುಸಲ್ಮಾನರಿಗಿಂತ ಜಾಸ್ತಿ ಮುಸ್ಲಿಮೇತರರು ಅಥವಾ ಹಿಂದೂಗಳು ವಾಸಿಸುವಂಥ ಆ ಪ್ರದೇಶದಲ್ಲಿ ಎಲ್ರಿಗೂ ಇಷ್ಟಪಡುವಂತಹ ಒಬ್ಬ ವ್ಯಕ್ತಿಯಾಗಿದ್ದ, ಎಲ್ಲರೂ ಒಪ್ಪಿಕೊಳ್ಳುವಂತಹ ಒಬ್ಬ ವ್ಯಕ್ತಿತ್ವ ಆಗಿತ್ತು ಅವನದು, ಎಲ್ಲರಿಗೂ ಸ್ಪಂದಿಸುವಂತಹ ಒಂದು ಮನಸ್ಥಿತಿಯ ಒಬ್ಬ ವ್ಯಕ್ತಿಯಾಗಿದ್ದಂತಹ ವ್ಯಕ್ತಿಯನ್ನ ಮರಳು ಬೇಕು ಅನ್ನುವಂತಹ ನೆಪವನ್ನೊಡ್ಡಿ ಅವರನ್ನು ಕರೆಸಿಕೊಂಡು ಹೀನಾಯ ರೀತಿಯಲ್ಲಿ ಹತ್ಯೆ, ಕ್ರೂರ ರೀತಿಯಲ್ಲಿ ಗುಂಪು ಹತ್ಯೆ ಮಾಡಿ ಅವರು ಹತ್ಯೆ ಮಾಡ್ತಾರಂತ ಹೇಳಿದರೆ ಇವರ ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೋಬೇಕು.
ಇಲ್ಲಿ ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ಇಲ್ಲಿ ನಡೆಯುವಂತಹ ಪ್ರಚೋದನಕಾರಿ ಭಾಷಣಗಳು. ಅಶ್ರಾಫಿನ ಹಿನ್ನೆಲೆಯನ್ನು ಕೂಡ, ಅಶ್ರಾಫಿನ ಗುಂಪು ಹತ್ಯೆ ಹಿನ್ನೆಲೆಯನ್ನು ಕೂಡ ನೋಡಿದರೆ ನಮಗೆ ಅದು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದರ ನಂತರ ಸುಹಾಸ್ ಶೆಟ್ಟಿಯ ಮರ್ಡರ್ ನಂತರ ಶ್ರೀಕಾಂತ್ ಶೆಟ್ಟಿ ಮತ್ತು ಮೆಂಡನ್ರವರು ಮಾಡಿದಂತಹ ಪ್ರಚೋದನಕಾರಿ ಭಾಷಣಗಳು, ಭರತ್ ಕುಮ್ಡೇಲ್ ಅನ್ನುವಂಥ ಒಬ್ಬ ರೌಡಿ ಶೀಟರ್, ಒಬ್ಬ ಕೊಲೆಗಾತಕ ಹೇಳಿದಂತಹ ಹೇಳಿಕೆಗಳು, ಭಾಷಣಗಳು, ಇಲ್ಲಿ ಮನುಷ್ಯರ ಆ ಮನೋಸ್ಥಿತಿ ಯಾವ ರೀತಿ ಹೋಗ್ತದೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ. ಅಶ್ರಾಫ್ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ಕೊಂದ ನಂತರವೂ ಕೂಡ 2 ಗಂಟೆ ಕಾಲ ಅವರು ಕ್ರಿಕೆಟ್ ಆಡ್ತಾರೆ ಅಂತ ಹೇಳಿದ್ರೆ, ಅದನ್ನು ಅಲ್ಲಿ ಮುಚ್ಚಿಟ್ಟು ಸುಮ್ಮನೆ ಇರ್ತಾರೆ ಅಂತ ಹೇಳಿದ್ರೆ, ಅದನ್ನು ತಿಳಿದಂತಹ ಪೊಲೀಸ್ ಅಧಿಕಾರಿಗಳು ಕೂಡ ಇಲ್ಲಿ ಸುಮ್ಮನೆ ಇರ್ತಾರೆ ಅಂತ ಹೇಳಿದ್ರೆ, ಈ ಜಿಲ್ಲೆ ಅಥವಾ ಈ ವ್ಯವಸ್ಥೆ ಯಾವ ಕಡೆ ಹೋಗ್ತಾ ಇದೆ? ಬಹಳ ದುಃಖ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ. ಈ ರಹೀಮ್ ಅನ್ನುವಂತಹ ವ್ಯಕ್ತಿಯ ಕೊಲೆ ಮತ್ತು ಕಲಂದರ್ ಸಾಪಿಯ ಕೊಲೆ ಯತ್ನ ಏನಿದೆ, ಇದೊಂದು ಸಂಘಟಿತವಾದಂತಹ, ಪೂರ್ವ ನಿಯೋಜಿತವಾದಂತಹ, ಪ್ರಚೋದನಕಾರಿಯಾದಂತಹ ಸುಹಾಸ್ ಶೆಟ್ಟಿಗೆ ಪ್ರತೀಕಾರ ತೀರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾಡಿದಂತಹ ಕೊಲೆ. ಇದರ ಹಿಂದೆ ಇರ್ತಕ್ಕಂತಹ ಭರತ್ ಕುಮ್ಡೇಲನ್ನು ಇಲ್ಲಿ ಅರೆಸ್ಟ್ ಮಾಡಬೇಕು. ಇದಕ್ಕೆ ಮೂಲ ಕಾರಣವಾದಂತಹ, ಇದಕ್ಕೆ ಈ ಗುಂಪು ಹತ್ಯೆಗೆ ನೇತೃತ್ವ ನೀಡಿದಂತಹ, ಅಲ್ಲಿ ಅಶ್ರಾಫ್ ಗುಂಪು ಹತ್ಯೆಗೆ ನೇತೃತ್ವ ನೀಡಿದಂತಹ ರವೀಂದ್ರ ಯಾನೆ ಪಿಸ್ತೂಲ್ ರವಿಯನ್ನು ಇಷ್ಟರವರೆಗೆ ಬಂಧನವಾಗಲಿಲ್ಲ. ಅದೇ ರೀತಿ ಅಬ್ದುಲ್ ರಹಿಮಾನ್ ಯಾನೆ ರಹೀಮನ ಹತ್ಯೆ ಮಾಡಿದಂತಹ ಮತ್ತು ಕಲಂದರ್ ಸಾಫಿ ಹತ್ಯೆ ಮಾಡಿದಂತಹ, ಇದಕ್ಕೆ ನೇತೃತ್ವ ಕೊಟ್ಟಂತಹ ಕುಮ್ಡೇಲ್, ಭರತ್ ಕುಮ್ಡೇಲ್ ಅನ್ನು ಕೂಡ ಇಷ್ಟರವರೆಗೆ FIR ಅಲ್ಲಿ ಇವರು ದಾಖಲೆ ಮಾಡಲಿಲ್ಲ ಅಂತ ಹೇಳಿದರೆ, ಅವರನ್ನು ಬಂಧನ ಮಾಡಲಿಲ್ಲ, ಅವರನ್ನು ಎನ್ಕ್ವೈರಿ ಮಾಡಲಿಲ್ಲ ಅಂತ ಹೇಳಿದರೆ, ಅಲ್ಲಿ ಸ್ಥಳೀಯವಾಗಿ ನಮಗೆ ಬಹಳಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಈ ಹತ್ಯೆ ನಡೆಯೋದಕ್ಕಿಂತ ಸ್ವಲ್ಪ ಸಮಯ ಮುಂಚೆ ಭರತ್ ಕುಮ್ಡೇಲ್ ಆ ಪ್ರದೇಶದಲ್ಲಿ ಇದ್ದರು, ಅವರ ಜೊತೆ ಒಂದು ತಂಡ ಇತ್ತು ಅನ್ನೋದನ್ನು ಅಲ್ಲಿರ್ತಕ್ಕಂಥ ಸ್ಥಳೀಯರು ಮಾತಾಡ್ತಾ ಇದ್ದಾರೆ. ಇಂತಹ ಮಾಹಿತಿಗಳು ಇಲಾಖೆಗಿಲ್ವಾ? ಇನ್ನಷ್ಟು ಹೆಣಗಳು ಬೀಳಬೇಕು. ಇಲ್ಲಿ ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರಂತಲ್ಲ. ನಾನು ಕೇಳ್ತಾ ಇರೋದು ಇಲಾಖೆಯಲ್ಲಿ ಅಥವಾ ಈ ಜಿಲ್ಲಾಡಳಿತದಲ್ಲಿ, ಈ ವ್ಯವಸ್ಥೆಯಲ್ಲಿ, ಈ ಸರ್ಕಾರದಲ್ಲಿ ಇನ್ನೆಷ್ಟು ಹೆಣಗಳು ಬೀಳಬೇಕು, ಇನ್ನೆಷ್ಟು ಅಮಾಯಕರು ಇಲ್ಲಿ ಸಾಯಬೇಕು, ಇನ್ನೆಷ್ಟು ನಾಶ ನಷ್ಟ ಆಗಬೇಕು ಅಂತ ನೀವು ಕಾಯ್ತಾ ಇದ್ದೀರಿ. ಹೆಣಗಳನ್ನಿಟ್ಟು ಇಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗುದಿಲ್ವ? 27ನೇ ತಾರೀಕಿಗೆ ಹತ್ಯೆ ಆಗಿದೆ, ಜಿಲ್ಲೆಯಲ್ಲಿ ಈ ರೀತಿಯ ವಾತಾವರಣ ಇದೆ. ಕನಿಷ್ಠ ಸೌಜನ್ಯಕ್ಕಾದರೂ ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದ್ರ ಇಲ್ಲಿ ಈ ಜಿಲ್ಲೆಗೆ ಒಬ್ಬ ಕನಿಷ್ಠ ಒಬ್ಬ, ಅವ್ರಿಗೆ ಜ್ಞಾನ ಇಲ್ವಾ? ಅವ್ರಿಗೆ ಒಂದು ನೈತಿಕತೆ ಇಲ್ವಾ? ಸರ್ಕಾರದ ಪ್ರತಿನಿಧಿ ಅನ್ನುವಂತಹ ವ್ಯಕ್ತಿಗಳು ಇಲ್ಲಿ ಇಲ್ವಾ? ಏನು ಆ ಒಂದು ಉಸ್ತುವಾರಿ ಗೆಸ್ಟ್ ಮಿನಿಸ್ಟರ್ ಅಂತ ಹೇಳ್ತಾರೆ, ಅದಕ್ಕೆ ಮಾತ್ರ ಸೀಮಿತನ? ಒಂದು ಪೊಲೀಸ್ ಅಧಿಕಾರಿಯನ್ನ, ಮೇಲಾಧಿಕಾರಿಯನ್ನ ಕರೆದು ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ಮುಗೀತಾ ಇಲ್ಲಿ? ಯಾಕೆ ಈ ರೀತಿ ಆಗ್ತಾ ಇದೆ? ಯಾಕೆ ಮುಖ್ಯಮಂತ್ರಿಗಳಿಗೆ ಇದರ ಗಂಭೀರತೆ ಅರ್ಥ ಆಗ್ತಾ ಇಲ್ಲ? ಯಾಕೆ ಈ ವ್ಯವಸ್ಥೆಗೆ ನಮ್ಮ ಗಂಭೀರತೆ, ಈ ಜಿಲ್ಲೆಯ ಗಂಭೀರತೆ ಅರ್ಥ ಆಗ್ತಾ ಇಲ್ಲ? ಇಲ್ಲಿ ಚರ್ಚೆ ಆಗ್ಬೇಕಾಗಿರೋದು ಏನು? ಇಲ್ಲಿ ಚರ್ಚೆ ಆಗ್ತಾ ಇರೋದೇನು? ಒಬ್ಬ ಉಸ್ತುವಾರಿ ಸಚಿವ ಯಾವ ಆಧಾರದಲ್ಲಿ ಅದನ್ನು ವೈಯಕ್ತಿಕ ಕೊಲೆ ಅಂತ ಹೇಳ್ತಾರೆ? ರಹೀಂ ಮಾಡಿದಂತಹ ಗಲಾಟೆ ಅಂತ ಹೇಳುವಂತ FIR ತೋರಿಸಿ, ದೂರುಗಳನ್ನು ತೋರಿಸಿ. ಎಲ್ಲಾದ್ರೂ ಒಂದು ದೂರು ದಾಖಲಾಗಿದೆ ರಹೀಂ ವಿರುದ್ಧ ಅಥವಾ ಕಲಂದರ್ ಸಾಫಿ ವಿರುದ್ಧ? ಇದು ಯಾವುದನ್ನು ಇಟ್ಕೊಳ್ಳದೇನೆ ಯಾರೋ ಒಂದು ಗೀಚ್ ಕೊಟ್ಟರು ಅಥವಾ ಯಾರೋ ಒಬ್ಬರು ಹೇಳಿದ್ರು ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಡೋದಂತ ಹೇಳಿದ್ರೆ ಇವರಿಗೆ ಅಷ್ಟು ಒಂದು ನೈತಿಕತೆ ಇಲ್ವಾ? ಅವ್ರಿಗೆ ಅಷ್ಟೊಂದು ಜವಾಬ್ದಾರಿ ಬೇಡವಾ? ಒಂದು ಮಿನಿಸ್ಟರ್ ಅಲ್ವಾ ಅವರು? ಒಂದು ಸಚಿವರಲ್ವಾ ಅವರು? ಈ Congress ಸರ್ಕಾರಕ್ಕೆ ಸಿಕ್ಕಿದಂತಹ ಮತಗಳು ಈ ನಾಡಿನ ಬಹುಸಂಖ್ಯಾತರ ಮುಸಲ್ಮಾನರದ್ದು ಮತ್ತು ಹಿಂದೂಗಳದ್ದು, ಕ್ರೈಸ್ತರದ್ದಾಗಿರ್ತದೆ. ಇದು ಅರ್ಥ ಮಾಡ್ಕೊಳ್ಬೇಕು. ಇವರಿಷ್ಟು ಗರಿಷ್ಠ ಮಟ್ಟದಲ್ಲಿ 137 ಸೀಟು ಇವರ MLAಗಳನ್ನು ಇಡಬೇಕಾದ್ರೆ ಇವರ ನಾಯಕರುಗಳಿಂದ ಅಲ್ಲ, ಇಲ್ಲಿರ್ತಕ್ಕಂಥ ಪ್ರಜ್ಞಾವಂತ ನಾಗರಿಕರ ಮತದಿಂದ ಆಗಿರ್ತದೆ. ಆ ಪ್ರಜ್ಞಾವಂತ ನಾಗರಿಕರಿಗೆ ಈ ರೀತಿಯ ಒಂದು ಪರಿಸ್ಥಿತಿ ಆಗಿದೆ ಅಂತ ಹೇಳಿದ್ರೆ, ಇದನ್ನು ಇವರಿಗೆ ಗಂಭೀರತೆ ಇವರಿಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಾವು ಹೇಳ್ತಾ ಇರುವಂಥದ್ದು ಈ ಮೂರು ಪ್ರಕರಣಗಳನ್ನು ಒಂದು ಉನ್ನತ ಮಟ್ಟದ ತನಿಖಾ ವ್ಯವಸ್ಥೆಗೆ ತನಿಖಾ ಅಧಿಕಾರಿಯನ್ನು ನೇಮಿಸಿ ತನಿಖೆ ಮಾಡಬೇಕು, IPS ಆಫೀಸರನ್ನು ಮತ್ತು ಒಂದು ತಂಡವನ್ನು ಇದಕ್ಕೆ ನಿಯೋಗ ಮಾಡಿ. ಅದರ ಜೊತೆಗೆ ಮೃತಪಟ್ಟಂತಹ ಕುಟುಂಬಗಳಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು. ಅದರಲ್ಲಿ ಈ ಪ್ರಕರಣದಲ್ಲೂ ಇದರ ಹಿಂದಿನ ಪ್ರಕರಣದಲ್ಲೂ ಬಹಳಷ್ಟು ಚೂರಿ ರೀತಿಗಳು ಮತ್ತು ಹಲ್ಲೆಗಳು, ಹತ್ಯಾ ಯತ್ನಗಳು ನಡೆದಿದೆ. ಅವರ ಹಾಸ್ಪಿಟಲ್ನ ಬಿಲ್ ಏನಿದೆ, ಆಸ್ಪತ್ರೆಯ ಬಿಲ್ಲಿನ ಖರ್ಚು ವೆಚ್ಚವನ್ನು ಸರ್ಕಾರ ಭರಿಸಬೇಕು. ಮತ್ತು ಯಾರೆಲ್ಲ ಅದರಲ್ಲಿ ದುಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಗೊತ್ತಿರ್ಬೋದು, ಆ ಇಮ್ರಾನ್ ಅನ್ನುವಂತಹ ಕಣ್ಣೂರಿನ ಹುಡುಗ ಇವತ್ತಿಗೂ ದುಡಿಲಿಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಒಂದು ತಿಂಗಳು ದಾಟಿ. ಅವನ ಸಂಸಾರದ ವ್ಯವಸ್ಥೆ ಏನು, ಆರ್ಥಿಕ ವ್ಯವಸ್ಥೆ ಏನು, ಯಾರು ನೋಡ್ಕೊಳ್ತಾರೆ? ಲುಕ್ಮಾನಿಗೆ ಇವತ್ತಿಗೂ ಕೂಡ ದುಡಿಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಈ ಕಲಂದರ್ ಸಾಫಿ ಒಬ್ಬ ಮನುಷ್ಯನ ಥರ ಆಗ್ಬೇಕಾದ್ರೆ ಎಷ್ಟು ದಿವಸ ಆಗ್ಬೋದು? ಕೈಯನ್ನು ನೋಡಿದಿರ್ಬೋದು, ನನಗಿಂತ ಜಾಸ್ತಿ ಮಾಧ್ಯಮ ಮಿತ್ರ ನಿಮ್ಗೆ ಗೊತ್ತಿದೆ ಯಾವ ರೀತಿ, ಯಾವ ಒಂದು ವಿಕೃತ ಮನಸ್ಥಿತಿ ಇವರದು. ಈ ವ್ಯಕ್ತಿಗಳಿಗೆ ಕೂಡ ಯಾರು ಹಲ್ಲೆಗೆ ಒಳಪಟ್ಟು ದುಡಿಲಿಕ್ಕೆ ಆಗದೆ ತನ್ನ ಜೀವನವನ್ನು ಕಳೀತಾ ಇದ್ದಾರೆ, ಅವರ ಮನೆಗೂ ಕೂಡ ಇವರು ಆರ್ಥಿಕ ನೆರವನ್ನು ಸರ್ಕಾರ ಘೋಷಣೆ ಮಾಡಬೇಕು. ಭರತ್ ಕುಮ್ಡೇಲ್ ಅನ್ನುವಂತಹ ಆ ಕೊಲೆಯ ಸೂತ್ರಧಾರನನ್ನು ಬಂಧಿಸಬೇಕು. ಅದರ ಜೊತೆಗೆ ಇದಕ್ಕೆ ಪ್ರಚೋದನೆ ಕೊಟ್ಟಂತಹ, ಈ ಕೊಲೆಗೆ ಪ್ರಚೋದನೆ ಕೊಟ್ಟಂತಹ, ಪ್ರಚೋದನೆ ಭಾಷಣ ಮಾಡಿ ಇವರನ್ನು ಮೋಟಿವೇಶನ್ ಮಾಡಿದಂತಹ ಶ್ರೀಕಾಂತ್ ಶೆಟ್ಟಿ ಮತ್ತು ಮೆಂಡನ್ರ ವಿರುದ್ಧವೂ ಕೂಡ ದೂರು ದಾಖಲಾಗಿ ಇವರನ್ನು ಕೂಡ ಆ ಕೊಲೆ ಕೇಸಿನಲ್ಲಿ ಸೇರಿಸಿ ಬಂಧನ ಮಾಡಬೇಕು. ಮತ್ತು ಈ ಜಿಲ್ಲೆಯ ಶಾಶ್ವತ ಶಾಂತಿ ಮತ್ತು ಸಾಮರಸ್ಯಕ್ಕೆ ಬೇಕಾದಂತಹ ಕಾರ್ಯಯೋಜನೆಯನ್ನು ಸರ್ಕಾರ ಹಾಕಬೇಕು. ಬರೇ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಇಲ್ಲಿ ಹೋದರೆ ಆಗಲಿಕ್ಕಿಲ್ಲ, ಅದನ್ನು ಕಾರ್ಯಪ್ರವೃತ್ತ ಮಾಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಮುತುವರ್ಜಿ ವಹಿಸಬೇಕು. ಯಾವುದೇ ಧರ್ಮದವನಾಗಿರಲಿ, ಯಾವುದೇ ಜಾತಿಯವನಾಗಿರಲಿ, ಜೀವಕ್ಕೆ ಬೆಲೆ ಇದೆ. ಇನ್ನಷ್ಟು ಇನ್ನಷ್ಟು ಇಲ್ಲಿ ಈ ರೀತಿಯ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮವನ್ನು ವಹಿಸಿಕೊಳ್ಬೇಕು. ಈಗಾಗಲೇ ರಿಯಾಜ್ರವರು ಪ್ರಸ್ತಾಪಿಸಿದರು ನಾಕಬಂದಿಗಳೆಷ್ಟು ಯಾವ ರೀತಿ ಕಾರ್ಯಾಚರಿಸ್ತಾ ಇದೆ ಅಂತೇಳಿ. ನಾವೆಲ್ಲರೂ ಕೂಡ ಮಾಧ್ಯಮ ಮಿತ್ರರನ್ನು ಸೇರಿಕೊಂಡು ನಾವೆಲ್ಲರೂ ಕೂಡ ದಿನಂಪ್ರತಿ ಹೋರಾಟ ಮಾಡ್ತಾ ಇದ್ದೇವೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇರುವಂತಹ ಒಂದು ಕಟಿಬದ್ಧತೆ ಅಥವಾ ಪೊಲೀಸರ ಒಂದು ಆ ಒಂದು ಕಾರ್ಯ ದಕ್ಷತೆ ಏನಿದೆ, ಇದನ್ನು ನಮಗೆ ಯಾಕೆ SP ವ್ಯಾಪ್ತಿಯಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ನಾನು ಹೇಳುವಂಥದ್ದು ಸರ್ಕಾರವನ್ನು ಈ ಗೃಹ ಸಚಿವರು ಪ್ರಪ್ರಥಮವಾಗಿ ಈ ರಾಜ್ಯದ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ಅದರ ಜೊತೆಗೆ ಇಲ್ಲಿಯ SP ಅನ್ನು ವರ್ಗಾವಣೆ ಮಾಡಬೇಕು. ಒಂದು ದಕ್ಷ ಮತ್ತು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವಂತಹ ಒಬ್ಬ ಉನ್ನತ ಒಬ್ಬ ಅಧಿಕಾರಿಯನ್ನು ಇಲ್ಲಿಗೆ SP ಆಗಿ ನೇಮಕ ಮಾಡಬೇಕು. ಅದು ತಕ್ಷಣ ಮಾಡಬೇಕು. ಅದರ ಜೊತೆಗೆ ಇಲ್ಲಿ ಈ ಕೊಲೆ ಪ್ರಕರಣದಲ್ಲಿ ಈಗ ತಪ್ಪಿಸಿಕೊಂಡಿದ್ದಾರೆ ಅಂತಿದೆ. ತಪ್ಪಿಸಿಕೊಂಡಿದ್ರೆ ಇವರಿಗೆ ಆಶ್ರಯ ಕೊಟ್ಟವರು, ಇವರಿಗೆ ಬೇಕಾದಂತಹ ಕೊಲೆಗೆ ಬೇಕಾದಂತಹ ಅಥವಾ ಗುಂಪು ಹತ್ಯೆಗೆ ಬೇಕಾದಂತಹ ಸಹಕಾರ ನೀಡಿದಂತಹ ಎಲ್ಲರನ್ನೂ ಕೂಡ ಬಂಧನ ಮಾಡಬೇಕು. ಇನ್ನು ಮುಂದೆ ಇಂತಹ ಆಲೋಚನೆ ಮಾಡುವವನಿಗೂ ಕೂಡ ಅದು ಹೆದರಿಕೆ ಬರಬೇಕು, ಅವರು ನಡಗಬೇಕು. ಅಂತಹ ಆ ಒಂದು ಸ್ಟ್ಯಾಂಡನ್ನು ಡಿಪಾರ್ಟ್ಮೆಂಟ್ ಮತ್ತು ಇಲ್ಲಿ ಜಿಲ್ಲಾಡಳಿತ ತೆಗೆದರೆ, ಇಲ್ಲಿ ಸರ್ಕಾರ ತೆಗೆದರೆ ಮಾತ್ರ ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಇದೆ. ನಾವು ಹೇಳ್ತಾ ಇರುವಂಥದ್ದು ಈ ಭರತ್ ಕುಮ್ಡೇಲನ್ನು ಒಂದು ವೇಳೆ ನೀವು ಬಂಧನ ಮಾಡಿ ಇವರುಗಳು ಈ ಪ್ರಚೋದನಕಾರಿಗಳು ಮತ್ತು ಇದಕ್ಕೆ ಕಾರಣಕರ್ತರನ್ನು ನೀವು ಬಂಧನ ಮಾಡದಿದ್ದರೆ ನಾವು ಪ್ರತಿಭಟನೆ ಮಾಡುತ್ತೇವೆ.
ನಾವು ಸರ್ಕಾರದ ವಿರುದ್ಧ ಮತ್ತು ಇಲ್ಲಿಯ ಪೊಲೀಸ್ ವ್ಯವಸ್ಥೆಯ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೇವೆ, ನಾವು ಹೋರಾಟ ಮಾಡ್ತೇವೆ. ಈ ಕಳೆದ ಒಂದು ತಿಂಗಳಿಂದ ನಡೆದಂತಹ 2 ಹತ್ಯೆಗಳು ಮತ್ತು ಬಹಳಷ್ಟು ಹತ್ಯಾ ಯತ್ನಗಳೇನಿದೆ, ಇದರ ವಿರುದ್ಧವೂ ಕೂಡ ನಮ್ಮ ಕಾನೂನು ಹೋರಾಟ ಆ ಒಂದು ಕಾನೂನು ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಅದನ್ನು ನಾವು ಮುಂದುವರಿಸ್ತೇವೆ. ಅದರ ಜೊತೆಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. SP ಇಲ್ಲಿಂದ ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಇಲ್ಲಿ ಭರತ್ ಕುಂಡೇಲ್ ಸೇರಿದಂತೆ ಇದಕ್ಕೆ ಪ್ರಚೋದನೆ ಕೊಟ್ಟಂತಹ ಮತ್ತು ಈ ಕೃತ್ಯದಲ್ಲಿ ಭಾಗಿಯಾದಂತಹ ಎಲ್ಲ ವ್ಯಕ್ತಿಗಳನ್ನು, ಎಲ್ಲ ಗೂಂಡಗಳನ್ನು, ಎಲ್ಲ ಕ್ರೌರಿಗಳನ್ನು ಬಂಧನೆ ಮಾಡಬೇಕು. ಇಲ್ಲದಿದ್ದರೆ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.